shivamogga ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರು shivamogga ದ kuvempu ರಂಗಮಂದಿರದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ನಾಗರಿಕರು ತಮ್ಮ ಅಹವಾಲನ್ನು ಸಲ್ಲಿಸಲಿಕ್ಕೆ ಬಂದಿದ್ದಾರೆ. kuvempu ರಂಗಮಂದಿರದ ಒಳಭಾಗದಲ್ಲಿ ಆ ಜನಸ್ಪಂದನ ಕಾರ್ಯಕ್ರಮ ನಡೀತಾ ಇದೆ. ಆದರೆ kuvempu ರಂಗಮಂದಿರದ ಆವರಣದಲ್ಲಿ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈಗ ನಾವು ನೋಡ್ಬೋದು, kuvempu ರಂಗಮಂದಿರದ ಒಳ ಆವರಣದಲ್ಲಿ ಮಧು ಬಂಗಾರಪ್ಪನವರು ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾರೆ. ಜಿಲ್ಲಾಧಿಕಾರಿ ಹೆಗಡೆ ಅವರಿದ್ದಾರೆ ಮತ್ತು ಎಲ್ಲ ಸಂತ್ರಸ್ತರು ಸಹ ಅವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಪ್ರತಿಯೊಬ್ಬರಿಗೂ ಸಹ ಒಂದು ಟೋಕನನ್ನು ಕೊಟ್ಟು ಆ ಟೋಕನ್ನ ತೆಗೆದುಕೊಂಡು ಅವರು ವೇದಿಕೆ ಮೇಲೆ ಹೋಗಿ ಅಲ್ಲಿ ಮನವಿಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಒಂದು ವ್ಯತ್ಯಾಸವನ್ನು ಗಮನಿಸ್ಬೋದು. ಹೋದ ಸಾರಿ ಬಹಳ ಗೊಂದಲಗಳೇ ಕಾರಣ ಆಗಿತ್ತು ಜನಸ್ಪಂದನ ಕಾರ್ಯಕ್ರಮ, ಅಂದರೆ ಭಾಳಷ್ಟು ಜನ ನೂಕುನುಗ್ಲಾಗಿತ್ತು. ಆದರೆ ಈ ಬಾರಿ ಅತ್ಯಂತ ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಜಿಲ್ಲಾಡಳಿತ ಒಂದು ವ್ಯವಸ್ಥೆಯನ್ನು ಮಾಡಿದೆ. ಎಲ್ಲೂ ಸಹ ನೂಕುನುಗ್ಲು ಕಾಣ್ತಾ ಇಲ್ಲ. ಮತ್ತು ಯಾರು ಟೋಕನ್ ಪಡೆದವರು ಯಾರು ಹೋಗಬೇಕು ಮತ್ತು ಯಾರು ಮನವಿಯನ್ನು ಕೊಡಬೇಕು ಅಂತ ಹೇಳಿ ಅಲ್ಲಿ ಎಲ್ಲರೂ ಸಹ ಸಾಲಿನಲ್ಲಿ ಹೋಗ್ತಾ ಇದ್ದಾರೆ. ಹಾಗಾಗಿ ಇದೊಂದು ವಿಶೇಷವಾದ ಕಾರ್ಯಕ್ರಮವಾಗಿ ಶಿಸ್ತುಬದ್ಧವಾಗಿ ನಡೀತಾ ಇದೆ. ಇಲ್ಲಿ ನಾವು kuvempu ರಂಗಮಂದಿರದ ಹೊರ ಆವರಣದಲ್ಲಿಯೂ ಸಹ ಕೆಲವು ಸರ್ಕಾರಿ ಇಲಾಖೆಗಳು ಅಲ್ಲಿ ಸರ್ಕಾರಿ ಇಲಾಖೆಗಳು ಸಹ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡ್ತಾರೆ. ಅಲ್ಲಿ ಒಂದು ವಿಶೇಷವಾಗಿ ಗಮನ ಸೆಳೆದಿದ್ದು ಅಂತಂದರೆ ಆರೋಗ್ಯ ಮತ್ತು ಕುಟುಂಬ ಇಲಾಖೆ, ಕಲ್ಯಾಣ ಇಲಾಖೆ. ಡೆಂಗಿ ಜ್ವರ ಈಗ ಮಳೆಗಾಲ, ಮಳೆ ಶುರುವಾಗ್ತಾ ಇದೆ. ಭಾಳಷ್ಟು ಕಡೆ ಡೆಂಗಿ ಕಾಣಿಸ್ಕೊಳ್ತಾ ಇದೆ. ಆಸ್ಪತ್ರೆಗಳಂತೂ ಮಕ್ಕಳಿಗೆ ಈ ಡೆಂಗಿ ಕಾಣಿಸ್ಕೊಳ್ತಾ ಇರೋದ್ರಿಂದ ಭಾಳ ಸಮಸ್ಯೆ ಆಗ್ತಿದೆ. ಮಕ್ಕಳು ಆಸ್ಪತ್ರೆಗೆ ದಾಖಲಾಗ್ತಾ ಇದ್ದಾರೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮಕ್ಕಳು ಮತ್ತು ದೊಡ್ಡವರು ಸಹ ಡೆಂಗಿ, ಈ ಚಿಕನ್ ಗುನ್ಯಾ ಥರದ ಜ್ವರಗಳಿಂದ ದಾಖಲಾಗ್ತಾ ಇದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಒಂದು ವಿಶೇಷವಾದಂಥ ಒಂದು ಪ್ರದರ್ಶಿಕೆಯನ್ನು ಈ ಸ್ಥಳದಲ್ಲಿ ಮಾಡಿದೆ. ಇದು ಏನು, ಇದು ನಮ್ಮ ಎದುರು ಕಾಣ್ತಾ ಇರ್ತಕ್ಕಂಥ ಇವೆಲ್ಲ ಏನು, ಇದರಿಂದ ಏನು ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಮಗೂ ಕುತೂಹಲ ಇದೆ. ನಮ್ಮ ಜೊತೆಗೆ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಅಧಿಕಾರಿ ಗುಡದಪ್ಪ ಕಸ್ಬಿ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ನಮಸ್ಕಾರ ಸರ್, ಇಲ್ಲಿ ಏನು ಸರ್ ಇದು?
ಈಗ ಮಳೆಗಾಲ ಪ್ರಾರಂಭ ಆದಾಗೆ ಸಾಮಾನ್ಯವಾಗಿ ಸೊಳ್ಳೆಯಿಂದ ಹರಡುವಂಥ ಕಾಯಿಲೆಗಳು ಜಾಸ್ತಿ ಆಗುತ್ತೆ. ಈಗ ಇಡೀ ರಾಜ್ಯಾದ್ಯಂತ shivamogga ಜಿಲ್ಲೆನಲ್ಲೂ ಸಹ ಡೆಂಗ್ಯೂ ಕೇಸ್ಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಇವತ್ತು ಒಂದು ಹೊಸ ಒಂದು ಇನಿಷಿಯೇಷನನ್ನು ಪ್ರಾರಂಭ ಮಾಡಿದ್ದಾರೆ. ಅದೇನು ಅಂತ ಹೇಳಿದರೆ, ವಾರಕ್ಕೆ ಒಂದು ದಿನ ಪ್ರತಿ ಶುಕ್ರವಾರ, ವಾರಕ್ಕೆ ಒಂದು ದಿನ ಪ್ರತಿ ಶುಕ್ರವಾರ ಸೊಳ್ಳೆ ನಿರ್ಮೂಲನಾ ದಿನ ಅಂತ ಹೇಳ್ಬಿಟ್ಟು. ಅಂದರೆ ಈ ಡೆಂಗ್ಯೂ ಹರಡುವಂಥ ಸೊಳ್ಳೆ ಸ್ವಚ್ಛವಾದ ನೀರಿನಲ್ಲಿ ತನ್ನ ಸಂತಾನೋತ್ಪತ್ತಿಯನ್ನು ಮಾಡಿ ಜನರಿಗೆ ಕಾಯಿಲೆಯನ್ನು ಹರಡುತ್ತೆ. ಹಾಗಾಗಿ ನಾವು ಈ ಡೆಂಗ್ಯೂ ನಿಯಂತ್ರಣ ಮಾಡಬೇಕು ಅಂತೇಳಿದರೆ ಸ್ವಚ್ಛವಾದ ನೀರುಗಳಲ್ಲಿ ಸೊಳ್ಳೆ ಉತ್ಪತ್ತಿ ಆಗೋದನ್ನು ತಪ್ಪಿಸ್ಬೇಕು. ಸ್ವಚ್ಛವಾದ ನೀರು ಅಂತೇಳಿದರೆ ಮನೆಯಲ್ಲಿ ಎಲ್ಲೆಲ್ಲಿ ನಾವು ನೀರನ್ನು ಸಂಗ್ರಹ ಮಾಡ್ತೀವಿ ಅದರಲ್ಲಾಗುತ್ತೆ. ನಾವು ಮನೆಗಳನ್ನ ಭೇಟಿ ಮಾಡಿದಾಗ ನಮಗೆ ಕಂಡು ಬರೋದೇನು ಅಂತೇಳಿದ್ರೆ, ಈಗ ತೊಟ್ಟಿಗಳು, ಡ್ರಮ್ಗಳು, ಬ್ಯಾರಲ್ಗಳು, ಹಾಗೆಯೇ ಟೈರ್ಗಳು ಇಂಥದ್ರಲ್ಲೆಲ್ಲ ಕಂಡುಬರುತ್ತೆ. ನಮ್ಮ ಕೆಲವು ತಾಲೂಕುಗಳಲ್ಲಿ ಅತಿ ಹೆಚ್ಚಾಗಿ ಈ ತೊಟ್ಟಿಗಳನ್ನು ಅವಲಂಬಿಸಿದ್ದಾರೆ. ದನಗಳಿಗೆ ನೀರು ಕುಡಿಲಿಕ್ಕಿರ್ಬೋದು, ಮನೆಯಲ್ಲಿರ್ಬೋದು, ನೀರು ಸಂಗ್ರಹ ಮಾಡಲಿಕ್ಕೆ ಉಪಯೋಗಿಸ್ತಾರೆ. ಆಮೇಲೆ ಡ್ರಮ್ಗಳನ್ನು ಉಪಯೋಗಿಸ್ತಾರೆ. ಅಂತ ಇದಕ್ಕೆ ನಾವು ಅದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿ ವಾರಕ್ಕೊಂದ್ಸರಿ ಶುಕ್ರವಾರ ದಿವಸ ಈ ನೀರನ್ನು ಖಾಲಿ ಮಾಡಿ ಆ ಪರಿಕರಗಳನ್ನು, ಏನು ಡ್ರಮ್ ಇರ್ಬೋದು, ತೊಟ್ಟಿ ಇರ್ಬೋದು, ಅಥವಾ ಕೊಡಪಾನ ಇರ್ಬೋದು, ಬಕೆಟ್ ಇರ್ಬೋದು, ಇದೆಲ್ಲದನ್ನು ನೀರು ಖಾಲಿ ಮಾಡಿದ ನಂತರ ಒಂದು ಬ್ರಷ್ ತಗೊಂಡು ಚೆನ್ನಾಗಿ ಅದನ್ನು ಉಜ್ಜಿ ತೊಳೆದು ಅದನ್ನು ಒಣಗಿಸ್ಬೇಕು. ಉಜ್ಜಿ ಯಾಕೆ ತೊಳಿಬೇಕು ಅಂತ ಹೇಳಿದರೆ, ಈ ಸೊಳ್ಳೆ ಮೊಟ್ಟೆ ಏನಿದೆಯಲ್ಲ, ಈಡಿಸ್ ಈಜಿಪ್ಟೆ ಮೊಟ್ಟೆ, ಒಂದು ವೇಳೆ ನಾವು ಆ ಸೈಡನ್ನು ಉಜ್ಜಿ ತೊಳೆದಿಲ್ಲ ಅಂತ ಹೇಳಿದ್ರೆ ಒಂದು ವರ್ಷದ ತನಕ ಹಾಗೆ ಜೀವಂತ ಇರುತ್ತೆ. ನಾವು ಇವತ್ತು ನೀರು ಖಾಲಿ ಮಾಡಿ ಮತ್ತೆ ನೀರು ತುಂಬಿಸಿದೀವಿ ಅಂದರೆ ನಾಳೆ ಬೆಳಿಗ್ಗೆ ಹೊಸ ಸೊಳ್ಳೆ ಬರುತ್ತೆ. ಈ ಸೊಳ್ಳೆದು ಲೈಫ್ ಸೈಕಲ್ಲು ಬ್ರೇಕ್ ಆಗಬೇಕು ಅಂತ ಹೇಳಿದ್ರೆ ನಾವು ಸರಿಯಾಗಿ ಅದನ್ನು ಉಜ್ಜಿ ತೊಳೆದು ಒಣಗಿಸ್ಬೇಕು. ಹಾಗಾಗಿ ಇದನ್ನು ನಾವು ಡ್ರೈ ಡೇ ಅಂತ ಕರಿತೀವಿ. ಇದನ್ನು ಮಾಡೋದ್ರಿಂದ ಸೊಳ್ಳೆ ಜೀವನ ಚಕ್ರ ಅಲ್ಲಿಗೆ ಬ್ರೇಕ್ ಆಗುತ್ತೆ. ಹಾಗಾಗಿ ನಮಗೆ ಈ ಸೊಳ್ಳೆಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಸರಿ ಸೊಳ್ಳೆ ನಿಯಂತ್ರಣ ಆಯಿತು ಅಂತ ಹೇಳಿದ್ರೆ ಡೆಂಗ್ಯೂ ಜ್ವರ ಹರಡೋದು ತಪ್ಪುತ್ತೆ. ಇದರಲ್ಲಿ ಆರೋಗ್ಯ ಇಲಾಖೆಯವರು ಪ್ರತಿ ಮನೆ ಮನೆಗೆ ಹೋಗಿ ಅರಿವು ಮೂಡಿಸ್ತಾ ಇದ್ದೀವಿ. ಪಂಚಾಯತ್ ರಾಜ್ ಇಲಾಖೆಯವರು ಕೈ ಜೋಡಿಸಿದ್ದಾರೆ, ತೋಟಗಾರಿಕೆ ಇಲಾಖೆ, ಹಾರ್ಟಿಕಲ್ಚರ್ ಇಲಾಖೆ ಎಲ್ಲರೂ ಸಹ ಸಹಕಾರ ನೀಡ್ತಾ ಇದ್ದಾರೆ. ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ನವರು ಸಹ ಇದರಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದಾರೆ. ಆದರೆ ಏನು ಅಂತ ಹೇಳಿದರೆ ಸಾರ್ವಜನಿಕರಿಂದ ಸಹಕಾರ ಬೇಕು. ಡೆಂಗ್ಯೂ ನಿಯಂತ್ರಣ ಮಾಡಲಿಕ್ಕೆ ಬರೀ ಇಲಾಖೆಗಳು ಕೆಲಸ ಮಾಡಿದರೆ ಸಾಕಾಗಲ್ಲ. ಸಾರ್ವಜನಿಕರು ಪ್ರತಿಯೊಬ್ಬರು ನಮ್ಮ ನಮ್ಮ ಮನೆಯಲ್ಲಿರುವಂಥ ಸೊಳ್ಳೆಗಳ ಉತ್ಪತ್ತಿ ತಾಣಗಳೇನಿದೆ ಅವನ್ನ ನಾವು ಕಂಟ್ರೋಲ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ ಸೊಳ್ಳೆ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಇದೆ. ಮನೆಯಲ್ಲಿ ಹೂಕುಂಡಗಳಿರ್ಬೋದು, ಆ ಹೂಕುಂಡಗಳ ಕೆಳಗಿಟ್ಟಂಥ ಟ್ರೇ ಇರ್ಬೋದು, ಚಿಪ್ಪುಗಳಿರ್ಬೋದು, ಒಡೆದ ಕೊಡಪಾನಗಳಿರ್ಬೋದು, ಹಳೆ ಟೈರ್ಗಳಿರ್ಬೋದು, ಟೆರಸ್ ಮೇಲೆ ನೀರು ನಿಂತಿದ್ದಿರ್ಬೋದು, ತೆಂಗಿನ ಚಿಪ್ಪುಗಳಿರ್ಬೋದು. ಆಮೇಲೆ ಈ ಮನೆಗಳಲ್ಲಿರುವಂಥ ಫ್ರಿಜ್ಗಳು, ಆ ಫ್ರಿಜ್ಜಲ್ಲಿ ಒಂದು ಟ್ರೇ ಇರುತ್ತೆ, ಆ ಟ್ರೇನಲ್ಲಿ ನೀರು ಸಂಗ್ರಹ ಆಗಿರುತ್ತೆ, ಅದರಲ್ಲೂ ಸಹ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ. ಇದೆಲ್ಲದನ್ನು ನಾವು ಅರ್ಥ ಮಾಡ್ಕೊಂಡು ನಮ್ಮ ನಮ್ಮ ಮನೆಗಳನ್ನು ಸ್ವಚ್ಛ ಮಾಡ್ಕೊಂಡ್ವಿ ಅಂತ ಹೇಳಿದರೆ ಸೊಳ್ಳೆಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮನೆಯಲ್ಲಿ ಸೊಳ್ಳೆ ಬರ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಮನೆ ಸುತ್ತಮುತ್ತ ಒಂದು ಅರ್ಧ ಕಿಲೋಮೀಟ್ರ್ ವ್ಯಾಪ್ತಿನಲ್ಲಿ ಎಲ್ಲೋ ಸೊಳ್ಳೆಗಳ ಉತ್ಪತ್ತಿ ತಾಣ ಇದೆ ಅಂತದ್ರ ಅರ್ಥ. ಹಾಗಾಗಿ ನಾವು ಈ ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಿಯಂತ್ರಣ ಮಾಡಿದರೆ ಇದನ್ನು ಡೆಂಗ್ಯೂ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಇದೆ. ಇದಕ್ಕೋಸ್ಕರ
ಸರ್ ಇಲ್ಲಿ ಸೊಳ್ಳೆಗಳನ್ನು ಹೇಗೆ ನಿಯಂತ್ರಣ ಮಾಡಬೇಕು ಅಂತ ಹೇಳಿದ್ರು, ನಿಮ್ಮ ಮನೆಯಲ್ಲಿ ತೊಟ್ಟಿಗಳಾಗಿರ್ಬೋದು ಅಥವಾ ಮನೆಯ ಸುತ್ತಮುತ್ತ ಎಲ್ಲೇ ನೀರು ನಿಲ್ಲುವಂಥ ಜಾಗ ಆಗಿರ್ಬೋದು, ಈಗಾಗಲೇ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಹಲವು ಸಿಬ್ಬಂದಿ ಅಧಿಕಾರಿಗಳು ಮನೆ ಮನೆಗೆ ಹೋಗಿ ಲಾರ್ವಾ ಸರ್ವೆ ಮಾಡ್ತಾ ಇದ್ದಾರೆ ಮತ್ತು ಅವರಿಗೆ ಜಾಗೃತಿಯನ್ನು ಸಹ ಮೂಡಿಸ್ತಾ ಇದ್ದಾರೆ. ಅವ್ರ ಮನೆ ಮುಂದೆ ಏನಾದರೂ ನೀರು ನಿಂತ ಜಾಗ ಕಂಡ್ರೆ ಅದನ್ನು ತೋರಿಸಿ ಹೇಳ್ತಾ ಇದ್ದಾರೆ, ಈ ನೀರು ನಿಲ್ಲೋದನ್ನು ನೀವು ತಪ್ಪಿಸ್ಬೇಕು ಅಂತೇಳಿ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಆ ಕಾರ್ಯವನ್ನು ಮಾಡ್ತಾರೆ. ಆದರೆ ನಮಗೆ ಇಲ್ಲಿ ಈ ಕಾಣ್ತಾ ಇರೋದೇನು ಅಂತೇಳಿ ಭಾಳ ಕುತೂಹಲ ಇದೆ ಸರ್.
ಇದು ಗಪ್ಪಿ ಮೀನು ಅಂಥೇಳಿ, ಇದು ಒಂದು ಲಾರ್ವಾಹಾರಿ ಮೀನು. ಇದು ನೀರಿನಲ್ಲಿ ಸೊಳ್ಳೆಗಳು ಮೊಟ್ಟೆ ಇಟ್ಟ ತಕ್ಷಣವೇ ಎರಡನೇ ಹಂತ ಲಾರ್ವಾ ಆಗುತ್ತೆ. ಈ ಲಾರ್ವಾಗಳನ್ನ ತಿಂದು ಬದುಕುವಂಥ ಮೀನಿದು. ಇದು ಮೀನು 2ರಿಂದ 5 ವರ್ಷ ಜೀವಿತಾವಧಿ ಇದ್ರದ್ದು. ಇದು ಕೇವಲ 3ರಿಂದ 5 ಸೆಂಟಿಮೀಟ್ರ್ ಉದ್ದ ಇರುತ್ತೆ, ಅಷ್ಟೇ ಇರುತ್ತೆ. ಇದು 5 ವರ್ಷ ಇದ್ರೂ ಅದಕ್ಕಿಂತ ದೊಡ್ಡದಾಗೋದಿಲ್ಲ.
ಇದು ಏನು ಮಾಡುತ್ತೆ ಅಂತ ಹೇಳಿದ್ರೆ, ಈಗ ನೀರಿನಲ್ಲಿ ಉತ್ಪತ್ತಿ ಆಗುವಂಥ ಸೊಳ್ಳೆ ಮರಿಗಳು, ನಾವು ಲಾರ್ವ ಏನಂತೀವಿ, ಆ ಲಾರ್ವಗಳನ್ನ ತಿಂದು ಇದು ಬದುಕುತ್ತೆ. ಹಾಗಾಗಿ ಮನೆಯಲ್ಲಿ ತೊಟ್ಟಿಗಳಿರುತ್ತೆ, ನಾವು ಆ ತೊಟ್ಟಿಗಳನ್ನ ಮುಚ್ಚಿರೋದಿಲ್ಲ. ಓಪನ್ ತೊಟ್ಟಿಗಳಿತ್ತು ಅಂತ ಹೇಳಿದ್ರೆ ಆ ತೊಟ್ಟಿಗಳಿಗೆ 4ರಿಂದ 5 ಮೀನುಗಳನ್ನು ತಗೊಂಡೋಗಿ ಬಿಟ್ವಿ ಅಂತ ಹೇಳಿದ್ರೆ ಇದು ಮರಿ ಹಾಕುತ್ತೆ. ಅಲ್ಲಿರುವಂಥ ಮೀನುಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ನಾವು ಅಕ್ಕಪಕ್ಕದವ್ರಿಗೂ ಕೊಡ್ಬೋದು. ಇಲ್ಲಿ ಈ ಮೀನು ತುಂಬ ಇದಕ್ಕೆ ನೀವು ಫುಡ್ ಹಾಕೋದು ಬೇಕಾಗಿಲ್ಲ, ಏನಿಲ್ಲ. ನೀರಲ್ಲಿರುವಂಥ ಲಾರ್ವೆಗಳು, ಆ ಪಾಚಿಗಳು ಅಂಥದ್ದನ್ನೇ ತಿಂದು ಬದುಕುವಂಥ ಮೀನು. ಇದನ್ನು ನಾವು ಮನೆ ಮನೆಗೆ ತಲುಪಿಸೋಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿರುವಂಥ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೂ ಸಹ ಈ ಒಂದು ಮೀನು ಸಾಕಾಣಿಕೆ ತೊಟ್ಟಿಗಳನ್ನ ಮಾಡಿದ್ದೀವಿ. ಈ ಮೀನು ಸಾಕಾಣಿಕೆ ತೊಟ್ಟಿನಲ್ಲಿ ಮೀನು ಬೆಳೆಸಿದ್ದೀವಿ. ಜನರು ಪ್ರತಿಯೊಬ್ಬರೂ ಹೋಗ್ಬಿಟ್ಟು ನಮಗೆ ಮೀನು ಕೊಡಿ ಅಂತ ಹೇಳಿದ್ರೆ ನಮ್ಮ ಇಲಾಖೆ ಸಿಬ್ಬಂದಿಯವರು ಮೀನುಗಳನ್ನು ಒಂದು ಪ್ಯಾಕೆಟಿಗೆ ಹಾಕಿ ಕೊಡ್ತಾರೆ. ತಗೊಂಡೋಗಿ ನಿಮ್ಮ ಮನೆ ತೊಟ್ಟಿನಲ್ಲಿ 4 ಮೀನು ಬಿಟ್ರಿ ಅಂತ ಹೇಳಿದ್ರೆ ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗೋದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ. ಇದು ಒಂದು ಜೈವಿಕ ವಿಧಾನ. ನಾವು ರಾಸಾಯನಿಕಗಳನ್ನು ಬಳಸಿ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು, ಪರಿಸರದ ಮೇಲೆ ದುಷ್ಪರಿಣಾಮಗಳನ್ನ ತಪ್ಪಿಸ್ಲಿಕ್ಕೆ ಈ ಒಂದು ಜೈವಿಕ ವಿಧಾನವನ್ನು ಪ್ರಮೋಟ್ ಮಾಡ್ತಾ ಇದ್ದೀವಿ. ಇದು ಭಾಳ ಪರಿಣಾಮಕಾರಿಯಾಗಿದೆ. ನಾವು ಈ ಮೀನುಗಳನ್ನ ಹೋದ ವರ್ಷ ಎಲ್ಲ ಕೆರೆಗಳು, ಬಾವಿಗಳು ಬಿಟ್ಟಿದ್ವಿ. ಎಲ್ಲಿ ಕೆರೆಗಳು, ಬಾವಿಗಳಲ್ಲಿ ಈ ಮೀನುಗಳನ್ನ ಬಿಟ್ಟಿದ್ದೀವೋ ಅಲ್ಲಿ ಸೊಳ್ಳೆಗಳನ್ನು ಉತ್ಪತ್ತಿ ಆಗುವಂಥದ್ದು ಕಡಿಮೆ ಆಗಿದೆ. ಹಾಗಾಗಿ ಮನೆ ಮನೆ ಮನೆಗೆ ಮೀನು ತಲುಪಿಸುವಂಥ ಕಾರ್ಯಕ್ರಮ ಇದು. ಸಾರ್ವಜನಿಕರು ಇದನ್ನು ನಮ್ಮ ಹತ್ತಿರದ ಆರೋಗ್ಯ ಇಲಾಖೆ ವೈದ್ಯಾಧಿಕಾರಿಗಳು ಅಥವಾ ಸಿಬ್ಬಂದಿಯವ್ರನ್ನ ಸಂಪರ್ಕ ಮಾಡಿದ್ರೆ ಈ ಮೀನುಗಳನ್ನ ವ್ಯವಸ್ಥೆ ಮಾಡಿ ಕೊಡ್ತಾರೆ. ನಾವು ಇವತ್ತು ಇಲ್ಲೂ ಸಹ ಯಾರ್ಯಾರು ಮೀನುಗಳು ಬೇಕು ಅಂತ ಬರ್ತಾರೋ ಅವರೆಲ್ಲರಿಗೂ ಮೀನುಗಳನ್ನ ಕೊಡಲಿಕ್ಕೆ ಈ ಮೀನುಗಳನ್ನ ತಂದಿದ್ದೀವಿ.
ಸರ್, ಈಗ ಈ ಮೀನುಗಳನ್ನು ನಾವು ಯಾವ ತೊಟ್ಟಿಲ್ ಹಾಕ್ಬೋದು ಅಂತೇಳಿ, ಈಗ ಮನೆಯಲ್ಲಿ ಈಗ ಹಳೆ ಮನೆಗಳಾದರೆ ಬಚ್ಚಲು ಮನೆಗಳಿರುತ್ತೆ, ಅಥವಾ ಸಿಂಟೆಕ್ಸ್ ಟ್ಯಾಂಕ್ ಇರುತ್ತೆ, ಅಥವಾ ಬೇರೆ ಬಕೆಟ್ಗಳಲ್ಲಿ ಅಲ್ಲಿ ನೀರು ಸಂಗ್ರಹ ಮಾಡಿರ್ತಾರೆ. ಆಮೇಲೆ ಇನ್ನು ಕೆಲವು ಮನೆಗಳಲ್ಲಿ ಸಂಪ್ ಇರುತ್ತೆ. ಇದನ್ನು ಯಾವ ತೊಟ್ಟಿಲ್ ಹಾಕ್ಬೋದು?
ಇದು ಸಂಪಲ್ ಹಾಕ್ಲಿಕ್ಕೆ ಬರಲ್ಲ. ಯಾಕೆಂತ ಹೇಳಿದ್ರೆ ಮೀನಿಗೂ ಸಹ ಆಕ್ಸಿಜನ್ ಬೇಕಾಗುತ್ತೆ. ನಾವು ಮುಚ್ಚಿದಂಥ ತೊಟ್ಟಿಗಳಲ್ಲಿ ಮೀನು ಬಿಡ್ಲಿಕ್ಕೆ ಬರೋದಿಲ್ಲ. ಓಪನ್ ಇರುವಂಥ ತೊಟ್ಟಿಗಳು, ಇದು ಸಿಟಿ ಒಳಗೆ ಸ್ವಲ್ಪ ತೊಟ್ಟಿಗಳು ಕಡಿಮೆ, ಗ್ರಾಮೀಣ ಪ್ರದೇಶದಲ್ಲಿ ಈ ತೊಟ್ಟಿಗಳು ಜಾಸ್ತಿ ಇರುತ್ತೆ. ಸಿಟಿನಲ್ಲಿ ಯಾವುದಾದ್ರೂ ಓಪನ್ ತೊಟ್ಟಿಗಳಿತ್ತು ಅಂತ ಹೇಳಿದ್ರೆ ಇಲ್ಲೇನಾಗುತ್ತೆ, ಕೆಲವು ಮನೆ ಕನ್ಸ್ಟ್ರಕ್ಷನ್ ಮಾಡುವಾಗ ತೊಟ್ಟಿಗಳನ್ನು ಮಾಡಿ ದೊಡ್ಡ ದೊಡ್ಡ ತೊಟ್ಟಿ ಮಾಡಿರ್ತಾರೆ, ಅದನ್ನು ಖಾಲಿ ಮಾಡಲಿಕ್ಕೆ ಆಗೋದಿಲ್ಲ. ಅಂಥದಕ್ಕೂ ಸಹ ಈ ಮೀನುಗಳನ್ನ ಬಿಡ್ಬೋದು. ಆಮೇಲೆ ನಿಮ್ಮ ಯಾವುದಾದ್ರೂ ಕೆಲವು ಹಳೆ ಮನೆಗಳಿರುತ್ತೆ, ಅಲ್ಲಿ ತೊಟ್ಟಿಗಳಿರುತ್ತೆ, ಅಲ್ಲಿ ಯಾರೂ ಅದನ್ನ ಕ್ಲೀನ್ ಮಾಡೋರು ಇರೋದಿಲ್ಲ, ಅಂಥ ಕಡೆ ಬಿಡ್ಬೋದು. ಆಮೇಲೆ ಮನೆ ಸುತ್ತಮುತ್ತದಲ್ಲಿ ಎಲ್ಲೋ ತುಂಬ ನೀರು ನಿಲ್ಲುತ್ತೆ ಅಂತೇಳಿದರೆ ಅಲ್ಲೂ ಬಿಡ್ಬೋದು. ಈ ಮೀನಿನ ವಿಶೇಷತೆ ಏನು ಅಂತೇಳಿದ್ರೆ ಇದಕ್ಕೆ ಸ್ವಚ್ಛವಾದ ನೀರೇ ಬೇಕು ಅಂತಿಲ್ಲ, ನೀವು ಚರಂಡಿನಲ್ಲಿ ಬಿಟ್ಟರು ಈ ಮೀನು ಬೆಳೀತದೆ. ಅಷ್ಟು ಗಟ್ಟಿ ಮೀನಿದು, ಆಮೇಲೆ ಅಷ್ಟು ಭಾಳ ಫ್ಲೆಕ್ಸಿಬಲ್ ಆಗಿರುತ್ತೆ. ಹಾಗಾಗಿಬಿಟ್ಟು ಇದನ್ನು ಎಲ್ಲಿ ಬೇಕಿದ್ರೂ ಬಿಡ್ಬೋದು. ಅದಕ್ಕೆ ಓಪನ್ ತೊಟ್ಟಿಗಳಲ್ಲಿ ಬಿಡ್ಬೇಕು, ಸಂಪಲ್ ಬಿಡ್ಲಿಕ್ಕೆ ಆಗಲ್ಲ. ಇದು
ಇದು ಒಂದು ಆರೋಗ್ಯ ಇಲಾಖೆಯ ಒಂದು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಭಾಳ ಒಳ್ಳೆಯ ಕ್ರಮ. ಈ ಜನಸ್ಪಂದನ ಈ ಕಾರ್ಯಕ್ರಮದ ಸಾರ್ಥಕತೆಯನ್ನು ಆರೋಗ್ಯ ಇಲಾಖೆ ಮಾಡಿದೆ ಅನ್ಬೋದು. ಈ ಮಳೆಗಾಲದಲ್ಲಿ ಈ ಡೆಂಗು, ಚಿಕನ್ ಗುನ್ಯಾ ಜೊತೆಗೆ ಹೆಸರೇ ಕೇಳದಿರತಂಥ ಜ್ವರಗಳಿಂದ ಜನರು ನರಳ್ತಾ ಇದ್ದಾರೆ. ಆ ಎಲ್ಲ ಕಾಯಿಲೆಗಳಿಗೆ ಮೂಲ ಸೊಳ್ಳೆ. ಆ ಸೊಳ್ಳೆಗಳನ್ನು ಹೇಗೆ ನಾವು ನಿವಾರಣೆ ಮಾಡಬೇಕು ಅನ್ನೋದನ್ನು ಒಂದು ಪೋಸ್ಟನ್ನು ಸಹ ಆರೋಗ್ಯ ಇಲಾಖೆ ಬಿಡುಗಡೆ ಮಾಡಿದೆ. ಈ ಪೋಸ್ಟಲ್ಲಿ ಇಡೀ ಸೊಳ್ಳೆ ಉತ್ಪತ್ತಿಯಾಗುವ ತಾಣಗಳು ಹೇಗಿರುತ್ತೆ ಮತ್ತು ಸ್ವಯಂ ರಕ್ಷಣೆ ವಿಧಾನಗಳು ಹೇಗಿರುತ್ತೆ, ನಾವು ಏನು ಮಾಡಬೇಕು, ನಾವೇ ರಕ್ಷಣೆ ಮಾಡ್ಕೋಬೇಕು ಅಂತಂದರೆ ಅನ್ನೋದನ್ನೆಲ್ಲ ಭಾಳ ವಿವರವಾಗಿ ತಿಳಿಸ್ತಕ್ಕಂಥ ಪೋಸ್ಟನ್ನು ಸಹ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಶಿವಮೊಗ್ಗದ ಇಲಾಖೆ ಇದನ್ನು ಬಿಡುಗಡೆ ಮಾಡಿದೆ. ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಕಾರ್ಯಕ್ರಮವಾಗಿ ಇದೊಂದು ವಿಶೇಷ ಕಾರ್ಯಕ್ರಮವಾಗಿ ಈ ಆರೋಗ್ಯ ಇಲಾಖೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ನೀವು ಸಹ ಸೊಳ್ಳೆಗಳನ್ನು ನಿಯಂತ್ರಿಸಬೇಕು. ನಿಮ್ಮ ಮನೆಯಲ್ಲಿರ್ತಕ್ಕಂಥ, ನಿಮ್ಮ ಮನೆಯ ಸುತ್ತಮುತ್ತ ಇರ್ತಕ್ಕಂಥ ಸೊಳ್ಳೆಗಳನ್ನು ನಿಯಂತ್ರಣ ಮಾಡಬೇಕು. ಹಾಗಾಗಿ ಆರೋಗ್ಯ ಇಲಾಖೆಯ ಸೂಚನೆಯನ್ನು ಪಾಲಿಸಿ ಸೊಳ್ಳೆಗಳು ಉತ್ಪತ್ತಿಯಾಗುವ ತಾಣಗಳು ಎಲ್ಲೇ ಇದ್ದರೂ ಸಹ ಅದನ್ನು ನಾಶ ಮಾಡಿ ಸೊಳ್ಳೆ ಉತ್ಪತ್ತಿ ಆಗದಿರೋಂಗೆ ಮಾಡಿ. ಆರೋಗ್ಯಕ್ಕಿಂತ ದೊಡ್ಡ ಭಾಗ್ಯ ಇಲ್ಲ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ಹೊನ್ನಾಳಿ ಚಂದ್ರಶೇಖರ್, Kannada medium 24×7.